ಸಾರ್ವಜನಿಕರು ಕರೆ ಮಾಡಿ ಹೇಳ್ತಿದ್ದಾರೆ, ಸರ್ ನೀವು ಬೆಳಿಗ್ಗೆ ಸುದ್ದಿ ಮಾಡಿದ್ದೀರಿ, 2-3 ಗಂಟೆಯಲ್ಲಿ ಕೆಲಸ ಚಾಲುವಾಗಿದೆ, ನಮ್ಮ ಗಲ್ಲಿಯಲ್ಲಿ ಇದೇ ಸಮಸ್ಯೆ ಇದೆ, ನಮ್ಮ ವಾರ್ಡ್ನಲ್ಲೂ ಇದೇ ಸಮಸ್ಯೆ ಇದೆ, ನಮ್ಮಲ್ಲಿ ಕೆಲಸ ಮಾಡ್ತಿಲ್ಲ ಅಂತ ಅವ್ರು ಕೇಳ್ಕೊಂತ ಇದ್ದಾರೆ. ಆದ್ರೆ ಈಗ ನೀವು ಇಡೀ ಚಿತ್ತಾಪುರ ಪಟ್ಟಣ ಸ್ವಚ್ಛತೆ ಮಾಡ್ತಿರ್ತಕ್ಕಂಥ ಜವಾಬ್ದಾರಿ ಪುರಸಭೆಯ ಮುಖ್ಯಾಧಿಕಾರಿ ಮೇಲಿದೆ ಮತ್ತು ಸಿಬ್ಬಂದಿಗಳ ಮೇಲಿದೆ. ಚಿತ್ತಾಪುರ ಪಟ್ಟಣದ ಸುದ್ದಿಯನ್ನ ಮಾಡಿ ಕೇವಲ 3-4 ಗಂಟೆಗಳು ಮಾತ್ರ ಕಳೆದು ಹೋಗಿವೆ. ಚಿತ್ತಾಪುರ ಪಟ್ಟಣದ ಸಮಗ್ರ ಸಮಸ್ಯೆಯ ಕುರಿತು ವಿಶೇಷವಾಗಿರ್ತಕ್ಕಂಥ ಸಂಚಿಕೆಯನ್ನ ಮಾಡಿ ಪುರಸಭೆಯ ಅಧಿಕಾರಿಗಳನ್ನ ಬಡಿದೆಬ್ಬಿಸುವ ಕೆಲಸಕ್ಕೆ ಕಲ್ಯಾಣ ಕರ್ನಾಟಕ ಸುದ್ದಿ ವಾಹಿನಿ ಇಂದು ಬೆಳಗ್ಗೆ ಪ್ರಯತ್ನ ಮಾಡ್ತಾರೆ. ಕೇವಲ 3 ಗಂಟೆಯಲ್ಲಿ ಪುರಸಭೆ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಎಚ್ಚೆತ್ತುಕೊಂಡು ಸಮಸ್ಯೆ ಇರುವ ಜಾಗಕ್ಕೆ JCB, bulldozer, tractor ತೆಗೆದುಕೊಂಡು ಹೋಗಿ ಕೆಲಸಕ್ಕೆ ಪ್ರಾರಂಭವನ್ನ ಮಾಡಿದ್ದಾರೆ. ಇದು ಒಳ್ಳೆಯ ಬೆಳವಣಿಗೆ. ಆದ್ರೆ ಬೇಜಾರಿನ ಸಂಗತಿ ಏನು ಅಂತಂದ್ರೆ, ನಾವು ಎಲ್ಲಿಯವರೆಗೂ ನಿಮಗೆ ಚಾಟಿ ಬೀಸಲ್ಲ ಅಲ್ಲಿಯವರೆಗೆ ಎಚ್ಚೆತ್ತುಕೊಳ್ಳಲ್ಲ ಅಂತ ಅನಿಸ್ತಾ ಇದೆ ನನಗೆ. ಯಾಕಂದ್ರೆ ಇಷ್ಟು ದಿನಗಳ ಕಾಲ ನಿರಂತರವಾಗಿ ಸಾರ್ವಜನಿಕರು ಮನವಿ ಮಾಡಿದ್ರು ಕೂಡ ನೀವು ಎಚ್ಚೆತ್ತುಕೊಂಡಿಲ್ಲ. ಇವತ್ತು ಸುದ್ದಿ ಮಾಡಿದ್ಮೇಲೆ ಇಮಿಡಿಯೇಟ್ ಆಗಿ ಹೋಗಿ ಕೆಲಸ ಮಾಡ್ತೀರಿ ಅಂದ್ರೆ ನಿಮ್ಮ ಮನಸ್ಥಿತಿ ಹಿಡಿದಿರ್ತಕ್ಕಂಥ ಕೈಗನ್ನಡಿ ಇದು. ಕೆಲಸ ಪ್ರಾರಂಭ ಆಗಿದೆ, ಖುಷಿಯಾಗಿದೆ, ಸಾರ್ವಜನಿಕರು ಕೂಡ ಖುಷಿಯಾಗಿದ್ದಾರೆ. ಆದ್ರೆ ಅರ್ಧಂಬರ್ಧ ಕೆಲಸ ಮಾಡಿದ್ರೆ ನಡೆಯಲ್ಲ. ಈಗ ನಾವು ನೀವು ಕೆಲಸ ಮಾಡಿರ್ತಕ್ಕಂಥದ್ದು ಕೂಡ ತೋರಿಸ್ತೀವಿ, ಯಾವ ರೀತಿ ಕೆಲಸ ಮಾಡ್ತಾ ಇದ್ದೀರಿ. ಕಂಪ್ಲೀಟ್ ಆಗೋವರೆಗೂ ನೀವು ಕೆಲಸ ಮಾಡ್ಲೇಬೇಕು. ಕೇವಲ 5 ವಾರ್ಡ್ಗಳಷ್ಟೇ ಅಲ್ಲ, ಚಿತ್ತಾಪುರ ಪಟ್ಟಣದಲ್ಲಿ ಸಾಕಷ್ಟು ವಾರ್ಡ್ಗಳಲ್ಲಿ ಸಮಸ್ಯೆಗಳಿದಾವೆ. ಅದಾದ ನಂತರ ಮತ್ತೆ ಸಾಕಷ್ಟು ಕರೆಗಳು ನಮಗೆ ಬಂದಿದ್ದಾವೆ. ಈ ಸಂದರ್ಭದಲ್ಲಿ ಸಾಕಷ್ಟು ಸಾರ್ವಜನಿಕರು ಕರೆ ಮಾಡಿ ಹೇಳ್ತಿದ್ದಾರೆ, ಸರ್ ನೀವು ಬೆಳಿಗ್ಗೆ ಸುದ್ದಿ ಮಾಡಿದ್ದೀರಿ, 2-3 ಗಂಟೆಯಲ್ಲಿ ಕೆಲಸ ಚಾಲುವಾಗಿದೆ, ನಮ್ಮ ಗಲ್ಲಿಯಲ್ಲಿ ಇದೇ ಸಮಸ್ಯೆ ಇದೆ, ನಮ್ಮ ವಾರ್ಡ್ನಲ್ಲೂ ಇದೇ ಸಮಸ್ಯೆ ಇದೆ, ನಮ್ಮಲ್ಲಿ ಕೆಲಸ ಮಾಡ್ತಿಲ್ಲ ಅಂತ ಅವ್ರು ಕೇಳ್ಕೊಂತ ಇದ್ದಾರೆ. ಆದ್ರೆ ಈಗ ನೀವು ಇಡೀ ಚಿತ್ತಾಪುರ ಪಟ್ಟಣ ಸ್ವಚ್ಛತೆ ಮಾಡ್ತಿರ್ತಕ್ಕಂಥ ಜವಾಬ್ದಾರಿ ಪುರಸಭೆಯ ಮುಖ್ಯಾಧಿಕಾರಿ ಮೇಲಿದೆ ಮತ್ತು ಸಿಬ್ಬಂದಿಗಳ ಮೇಲಿದೆ. ಒಂದು ವೇಳೆ ಅರ್ಧಂಬರ್ಧ ಕೆಲಸ ಮಾಡಿದ್ರೆ ಆ ಅರ್ಧಂಬರ್ಧ ಕೆಲಸವನ್ನ ಮತ್ತೆ ತೋರಿಸ್ತೀವಿ ಸಾರ್ವಜನಿಕರಿಗೆ. ಆಗ ಮತ್ತೆ ನೀವು ಉತ್ತರವನ್ನ ನೀಡಬೇಕಾಗುತ್ತೆ. ನನಗನ್ಸುತ್ತೆ ನಿಮಗೆ ಕೇವಲ ನೀವು ಏನ್ ಕೆಲಸ ಮಾಡ್ತಾ ಇದ್ದೀರಿ ಅದನ್ನ ನೆನಪು ಹರಿದಿರಿ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಸುದ್ದಿ ಮಾಡೋ ತನಕ ನೀವು ಎಚ್ಚರಗೊಳ್ಳೋದಿಲ್ಲ. ಸುದ್ದಿ ಮಾಡಾದ್ಮೇಲೆ ಇಮಿಡಿಯೇಟ್ ಆಗಿ ಹೋಗಿ ಸುದ್ದಿ ಮಾಡ್ತೀರಿ, ಇಮಿಡಿಯೇಟ್ ಆಗಿ ಹೋಗಿ ಕೆಲಸ ಮಾಡ್ತೀರಿ. ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ನನ್ನ ಪ್ರಶ್ನೆ. ಈಗಲಾದರೂ ಎಚ್ಚೆತ್ತುಕೊಂಡಿದ್ದೀರಿ, ಆದರೆ ಕೆಲಸ ಪೂರ್ಣಗೊಳ್ಳುವವರೆಗೂ ವಿರಮಿಸಬೇಡಿ. ಮತ್ತೆ ಭೇಟಿ ಆಗ್ತಾನೆ. ನಮಸ್ಕಾರ.